Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ಹತ್ತೊಂಬತ್ತನೆಯ ವಚನದಲ್ಲಿ, ನನ್ನ ದೇವರು ಕ್ರಿಸ್ತು ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ದೇವರು ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವವನಾಗಿದ್ದಾನೆ. ಏಕೆಂದರೆ ಮನುಷ್ಯರ ಆಹಾರ ಮಾತ್ರದಿಂದಲ್ಲ ಸಹೋದರರೇ, ಯೆಹೋವನ ಬಾಯಿಂದ ಹರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುತ್ತಾರೆ ಎಂಬುದು ನಿಮಗೆ ತಿಳಿಯುವಂತೆ ಆತನು ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ ಹಸಿವಿನಿಂದ ಬಳಲಿಸಿ ನಿಮಗೂ ನಿಮ್ಮ ಪೂರ್ವಿಕರಿಗೂ ಗೊತ್ತಿಲ್ಲದ ಮನ್ನವನ್ನು ಕೊಟ್ಟು ಪೋಷಿಸಿದನು. ಆಮೇನ್. ಪ್ರಿಯ ಸಹೋದರರೇ, ಆತನು ನಮ್ಮನ್ನು ಜೀವದಿಂದುಳಿಸಿ ನಮ್ಮ ಕಾಲುಗಳನ್ನು ಜಾರದಂತೆ ಕಾಪಾಡಿದನು. ಆಮೇನ್. ಸಹೋದರನೇ, ನೀನು ಯಾವುದಕ್ಕೂ ಅಂಜಬೇಡ. ಆತನು ನಿನ್ನ ಪ್ರತಿಯೊಂದು ಕೊರತೆಯನ್ನು ನೀಗಿಸುವುದಕ್ಕೆ ನಿನ್ನ ಬಲಗಡೆಯಲ್ಲಿಯೇ ಇದ್ದಾನೆ. ಆಮೇನ್.
ನಿನ್ ವಾಕ್ಯವೇ ನನ್ನನ್ನು ನಡೆಸುವುದು, ನನ್ಮಾರ್ಗದೊಳ್ ಬೆಳಕು ನೀಡುವುದು. ನಿನ್ ವಾಕ್ಯವೇ ನನ್ನನ್ನು ನಡೆಸುವುದು, ನನ್ಮಾರ್ಗದೊಳ್ ಬೆಳಕು ನೀಡುವುದು. ನನ್ ಜೊತೆಯಲ್ಲಿ ಮಾತಾಡು ಪ್ರಭುವೇ, ನೀನೇ ಮಾತಾಡುವಯ್ಯ. ನನ್ ಜೊತೆಯಲ್ಲಿ ಮಾತಾಡು ಪ್ರಭುವೇ, ನೀನೇ ಮಾತಾಡುವಯ್ಯ. ನೀನು ನುಡಿದರೆ ನನಗೆ ಮೇಲಯ್ಯ, ನಿನ್ನ ದರ್ಶನವೇ ನನಗೆ ಸಾಕಯ್ಯ. ನೀನು ನುಡಿದರೆ ನನಗೆ ಮೇಲಯ್ಯ, ನಿನ್ನ ದರ್ಶನವೇ ನನಗೆ ಸಾಕಯ್ಯ, ನನಗೆ ಸಾಕಯ್ಯ, ನನಗೆ ಸಾಕಯ್ಯ. ನನ್ ಜೊತೆಯಲ್ಲಿ ಮಾತಾಡು ಪ್ರಭುವೇ, ನೀನೇ ಮಾತಾಡುವಯ್ಯ. ನನ್ ಜೊತೆಯಲ್ಲಿ ಮಾತಾಡು ಪ್ರಭುವೇ, ನೀನೇ ಮಾತಾಡುವಯ್ಯ.